ಯಾಕಪ್ಪ ಹೋರಾಟ? ಭವನಕ್ಕಾಗಿ ಹೋರಾಟ. ಯಾಕಪ್ಪ ಹೋರಾಟ? ಭವನಕ್ಕಾಗಿ ಹೋರಾಟ. ಯಾಕಪ್ಪ ಹೋರಾಟ? ಭವನಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ದಾನಕ್ಕಾಗಿ ಹೋರಾಟ. ಯಾಕಪ್ಪ ಈ ಹೋರಾಟ? ದಾನಕ್ಕಾಗಿ ಹೋರಾಟ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಜೈ ಭೀಮ್.
ಯಾವ ಅಂತ ಹೇಳ್ತೀನಿ ನೋಡ್ರಿ. ಮಾನ್ಯ ಶಾಸಕರು ಮಾತನಾಡಿ, ಈಗಾಗಲೇ ಮೂರು ನಿವಾಸಗಳನ್ನು ಗುರುತಿಸಿದ್ದೇವೆ. ಹಳೆ ತಾಲೂಕು ಕಚೇರಿ ಅಲ್ಲಿರ್ತಕ್ಕಂಥದ್ದು, ಹಳೆ ತಾಲೂಕು ಆಚೆದ ಹಳೆ ತಾಲೂಕು ಆಫೀಸ್ ಪಕ್ಕದಲ್ಲಿರುವ ಜಾಗ, ಕೃಷಿ ಇಲಾಖೆಯಲ್ಲಿರುವ ಖರಾಬು ಜಾಗ ಹಾಗೂ ಹಳೆ ಪ್ರವಾಸಿ ಮಂದಿರದ ಇಲ್ಲಿರ್ತಕ್ಕಂಥದ್ದು, ಹಳೆ ಪ್ರವಾಸಿ ಮಂದಿರದಲ್ಲಿರ್ತಕ್ಕಂಥ ಜಾಗ ಗುರುತಿಸಿದ್ರು. ಆವಾಗ ಸರ್ವೇರು ಸರ್ವೇರು ಸರ್ವೆ ಮಾಡಿದಾಗ ಆ ಸರ್ವೆ ಅಧಿಕಾರಿಗಳು ಗಲಾಟೆ ಮಾಡಬೇಡಿ, ಸರ್ವೆ ಅಧಿಕಾರಿಗಳು ಹಾಗೂ ಗ್ರಾಮ ಜಿಲ್ಲಾಧಿಕಾರಿಗಳು ಏನಂತ ಸರ್ವೆ, ದಯವಿಟ್ಟು ಇದಕ್ಕೆ ಆಶೀರ್ವಾದ ಮಾಡಿ. ಇಡೀ ಜನಾಂಗ ನಿಮ್ಮನ್ನ ಪ್ರೀತಿ ಮಾಡ್ತೈತೆ, ಆ ಪ್ರೀತಿನ ನೀವು ದಯವಿಟ್ಟು ಉಳಿಸ್ಕೋಬೇಕು. ನಿಮ್ಮ ಹೃದಯದಲ್ಲಿ ಅರ್ಜೆಂಟರಿದ್ದಾರೆ, ನಿಮ್ಮ ಮನಸ್ಸಿನಲ್ಲಿ ಪ್ರೀತಿ ಅರ್ಜೆಂಟರಿದ್ದಾರೆ, ಸೇವೆಯಲ್ಲಿ ಅರ್ಜೆಂಟರಿದ್ದಾರೆ, ಅದು ಉಳಿಸಿ ಬಿಡೋ ನಿಮಗೆ ಸೇರಿದ್ದು ಅಂತಕ್ಕಂಥ ಮಾತಂತ ಈ ಹೋರಾಟ ಅವಕಾಶ ಕೊಡಬೇಡಿ. ನೀವು ಖಂಡಿತವಾಗಿ ನಮಗೆ ಶಾಂತಿ ಅಂದ್ರೆ ಹಳೆ ಆಫೀಸ್ ಪಕ್ಕದಲ್ಲಿ ಏನು ದಬ್ಬೆಕಟ್ಟ ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ಏನು ಖಾಲಿ ಜಾಗ ಐತೆ, ಅದನ್ನ ಅವರಿಗೆಲ್ಲ ಕೊಟ್ಟು ಆಶೀರ್ವಾದ ಮಾಡಿ ನಮ್ಗೆಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಮಾನ್ಯ ಜನವತ್ತ ಶಾಸಕರಲ್ಲಿ ನಾವು ಪ್ರೀತಿಯಿಂದ ನಾವು ಈ ಒಂದು ಹೋರಾಟವನ್ನು ಮಾಡಿ ಮನವಿ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅಭಿವೃದ್ಧಿಗೆ ಜಗಜೀವನ್ ರಾಮ್ ಭವನವನ್ನು ಕಟ್ಟುವಂಥ ಕೆಲಸವನ್ನ ದಯವಿಟ್ಟು ಮಾಡಬೇಕು. ನಮ್ಮನ್ನು ಈ ರೀತಿ ಹೋರಾಟ ಮಾಡಿ ಬಟ್ಟೆ ಬಿಚ್ಚಿ ಈ ಕೆಲಸವನ್ನ ಮಾಡುವಂಥ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಈ ಜನಾಂಗ, ಈ ಜನಾಂಗದ ವ್ಯವಸ್ಥೆ, ಈ ಜನಾಂಗದ ಅಭಿವೃದ್ಧಿ, ಈ ಜನಾಂಗದ ಬೆಳಕು ನೀವು ಯಾವಾಗ ತೋರಿಸ್ತೀರಾ ಆವಾಗ ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ಎಲ್ಲ ಇರುತ್ತೆ. ನಿಮ್ಮ ಪ್ರತಿಯೊಂದು ವಂಶಸ್ಥರು ಕೂಡ ಪ್ರೀತಿಯಿಂದ ನೀವು ದಯಮಾಡಿ ದಿವಸ ಚೆಲ್ಲಬೇಕು, ಆ ಪ್ರೀತಿ ಬಗ್ಗೆ ಅಭಿವೃದ್ಧಿ ಕೊಡಬೇಕು. ಇಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಬಗ್ಗೆ ನಾವು ಹೋರಾಟ ಮಾಡಿ ನಿಮ್ಮ ಬಗ್ಗೆ ಕೀಳು ಕೀಳು ಮನೋಭಾವನೆ ತೋರ್ಸಕ್ಕೆ ನಮಗೆ ಮನಸ್ಸಿಲ್ಲ. ನಿಮ್ಮ ಮೇಲೆ ಪ್ರೀತಿ ಐತೆ. ನೀವು ಈ ಥರ ಏನಾರು ಮಾಡಿದ್ರೆ ನಿಜವಾಗ್ಲೂ ಕೂಡ ಆ ಪ್ರೀತಿ ಮನಸ್ಸನ್ನ ನೀವು ಆ ಹೃದಯದಿಂದ ಕಿತ್ಕೋಬೇಡಿ. ದಯವಿಟ್ಟು ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ. ಆ ಹಳೆ ತಾಲೂಕು ಆಫೀಸ್ ಪಕ್ಕದಲ್ಲೇ ನೀವು ಡಾಕ್ಟರ್ ಭವ ಜಗಜೀವನ್ ರಾಮ್ ಭವನವನ್ನು ಕಟ್ಟಿ ಈ ಜನಾಂಗಕ್ಕೆ ಅಭಿವೃದ್ಧಿ ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ನಾವ್ಯಾರು ತೋರಿಸಿಲ್ಲ ಆ ಜಾಗವ, ನೀವೇ ತೋರಿಸಿರೋದು, ನೀವೇ ಅದನ್ನ ಇದು ಮಾಡಿರೋದು.
ನಮ್ಗೆ ಓಟಿಗೆ ಪವರ್ ಇದೆ, ಓಟ್ ಕೊಟ್ಟಿದೀವಿ, ನಿಮ್ಮ ಶಾಸಕರು ಮಾಡಿದೀವಿ. ನಮ್ಗೆ ಯಾಕೆ ನೀವು ಹಿಂದೆ ಹಿಂದೆ ನೋಡ್ತಿದ್ರಾ? ಯಾಕೆ ಒಬ್ಬ ಬಾಬು ಜಗಜೀವನ್ ರಾಮ್ ದಲಿತ ಅಂತ ನೀವು ಕೂಡ ಹಂಗ್ ಮಾಡ್ತಿದ್ದೀರಾ? ಅಂಬೇಡ್ಕರ್ ಒಬ್ಬ ಟ್ಯಾಚ್ ಮಾಡಕ್ಕೆ ದಲಿತ ಅಂತ ನೀವು ಮಾಡ್ತಾ ಇದ್ದೀರಾ? ಒಬ್ಬ ಯಾವ ಕೇಳಲ್ಲ ಹೆಸರು ಕೇಳ್ತೀರಾ? ಯಾವ ಸರ್ಕಾರ ಮಕ್ಕಳೇ ಯಾವ ಪರ್ಮಿಷನ್ ಕೇಳಲ್ಲ ಹೆಸರು ಕೇಳ್ತೀರಾ? ಜಗಜೀವನ್ ರಾಮ್ ಭವನ ಕಟ್ಟ ಎಷ್ಟು ಕೇಳ್ಬೇಕು ನೀವು? ಏನು ಉತ್ತರ ಕೊಡ್ಬೇಕು ಶಾಸಕರೇ? ಇವತ್ತ ಹಿತರಕ್ಷಣೆ ಸಮಿತಿ ನಿಲ್ಸಿ ಬಂದು ಇಲ್ಲಿ ಉತ್ತರ ಕೊಟ್ಟು ನೀವು ಸಮಿತಿ ಮಾಡ್ಬೇಕು ಅಂತ ಕೇಳ್ಕೊತಾ ಇದೀನಿ. ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಶಾಸಕರಿಗೆ. ಇವತ್ತ ಶಾಸಕರು ಇಲ್ಲಿ ಬಂದು ನಮ್ಗೆ ನೀವು ಇವತ್ತ ಎಸ್ ಸಿ ಎಸ್ ಟಿ ಮಾಡ್ತಾರೆ ನಿಲ್ಲಿಸ್ಬೇಕು ಅಂತ ನೀವು ಮಾಡಿದ್ರೆ ನಮ್ಮ ದಲಿತರನ್ನ ತುಳ್ಕೊಂಡು ಹೋದಂಗೆ ಅಂತ ಈ ಈ ಸಭೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ ನಾನು.
ಇಲ್ಲ ಇಲ್ಲ, ಅಲ್ಲ, ಅದು ಮಾಡಿಸ್ಕೊಡಕ್ಕೆ ಸ್ಕೆಚ್ ಇರಲಿಲ್ಲ. ಇಲ್ಲ ಇಲ್ಲ, ಅದು ಮಾಡಿಸ್ಕೊಡ್ತೀವಿ ಬಿಡಿ. ಏನು ಹಕ್ಕುಪತ್ರ ಇದು ಹಕ್ಕುಪತ್ರಗಳು ಎಲ್ಲ ಇಲ್ಲ ಇಲ್ಲ, ಆ ವಿಚಾರ ಹಕ್ಕುಪತ್ರಗಳು ಇದ್ರ ಪ್ರಕಾರ ಮಾಡಿಸ್ಕೊಡ್ತೀವಿ.
ರಾಮು ಅವರ ಪ್ರಶ್ನೆ.
ಎಷ್ಟು ಜನ ಸರ್ ಹೇಳಿ ಸರ್. ಎಷ್ಟು ಜನ ಆಯ್ತು?
ಮುಂದಿನ ಪ್ರಶ್ನೆ ರಾಮ್.
ಏ.